Hello, hi, ನಮಸ್ತೆ. I P L ಜಿಂಗಾಲಾಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕಾರ್ತಿಕ್. ಪಹಲ್ಗಾಮ್ ಪ್ರತೀಕಾರದ ಬಳಿಕ ಕೊಂಚ ಟೈಮ್ ತೆಗೆದುಕೊಂಡು ಚುಟುಕು ಕ್ರಿಕೆಟ್ ಹಬ್ಬ ಮತ್ತೆ ಪ್ರಾರಂಭವಾಗಿದೆ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ K K R versus R C B match ಮೊದಲ ಪಂದ್ಯ ನಡೆಯಲಿದ್ದು, ಈ ಮ್ಯಾಚ್ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಗ್ಯಾರಂಟಿ ನ್ಯೂಸ್ನ ಕಂಟೆಂಟ್ ಎಡಿಟರ್ ಮಹೇಶ್ ಅವರು. ಮಹೇಶ್ ಅವರೇ, ಎಷ್ಟು ಉತ್ಸುಕರಾಗಿದ್ದೀರಿ?
ಒಂದು ಹೇಳ್ಬೇಕಂತಂದರೆ ಈ ಬಾರಿಯ ಪೆಹಲ್ಗಾಮ್ ಅಟ್ಯಾಕ್ ನಂತರ ಒಂದು ಪ್ರತೀಕಾರ ಮುಗಿಸಿ ಧರ್ಮಶಾಲಾದಲ್ಲಿ ಸ್ಟಾಪ್ ಆಗಿತ್ತು, ಮತ್ತೆ Bengaluru ಲ್ಲಿ ಶುರುವಾಗ್ತಾ ಇದೆ. ಧರ್ಮ ಪ್ರತೀಕಾರವನ್ನು ತೀರಿಸ್ಕೊಂಡು Bengaluru ಇನ ಶುರುವಾಗುತ್ತೆ. ಆ ಧರ್ಮ ಪ್ರತೀಕಾರವನ್ನು ಮುಗಿದ ನಂತರ ನಡೀತಾ ಇರೋ RCBಯ ಮೊದಲ ಮ್ಯಾಚ್.
ಬಟ್ ಕೆಲವೊಂದಿಷ್ಟು ಜನ ಅಂದ್ಕೊಂಡಿದ್ರು ಸಿಂಧೂರ ಆಪರೇಷನ್ನ ಸಲುವಾಗಿ I P ಎಲ್ನ ಇನ್ನೇನು ರದ್ದೇ ಮಾಡಿಬಿಟ್ರು, ಇನ್ನೇನು I P L ನಡೆಯೋದಿಲ್ಲ ಅಂತೆಲ್ಲ ಮಾತುಗಳು ಕೇಳಿ ಬರ್ತಾ ಇತ್ತು. ಬಟ್ ಆದರೂ ಸಹಿತ ಪೆಹಲ್ಗಾಮ್ನ ಒಂದು ಏನು ರಿವೆಂಜ್ ತೆಗೆದುಕೊಂಡು ಮತ್ತೆ ಚುಟುಕು ಕ್ರಿಕೆಟ್ ಹಬ್ಬ ಸ್ಟಾರ್ಟ್ ಆಗಿದೆ. ಸೊ ಮೊದಲನೇ ಮ್ಯಾಚೇ RCB ಇಟ್ಟಿದ್ದಾರೆ. ಸೊ ಹೇಗೆ ಬಿ ಸಿ ಸಿ ಐ ಲೆಕ್ಕಾಚಾರ ಏನು ಅಂತ?
ಬಿ ಸಿ ಸಿ I ಲೆಕ್ಕಾಚಾರ ಅನ್ನೋದಕ್ಕಿಂತ this is the strength of India. ಇಂಡಿಯಾದಲ್ಲಿ ಕ್ರಿಕೆಟ್ ಹೇಗೋ ದೇಶನೂ ಹಾಗೆ, ಕ್ರಿಕೆಟ್ಗಿಂತ ದೇಶ ದೊಡ್ಡದು.
ಸರ್, ನಂಗೆ ಯಾಕೋ ವಿರಾಟ್ ಕೊಹ್ಲಿ ಅವ್ರ ಸಲುವಾಗಿನೇ ಇಟ್ಟಿದ್ದಾರೆ ಅಂತ.
ಹಾಗೆಲ್ಲ ಏನಿರಲಿಕ್ಕಿಲ್ಲ. ಅಫ್ಕೋರ್ಸ್ ಪೆಹಲ್ಗಾಮ್ ಅಟ್ಯಾಕ್ ನಂತರ I P L ಪೂರ್ತಿ ರದ್ದಾಯ್ತೇನೋ ಅನ್ನೋ ಥರದ ಒಂದು ಒಪಿನಿಯನ್ ಕ್ರಿಯೇಟ್ ಆಯಿತು. ಬಟ್ ಅವತ್ತೇ ಕೆಲವೇ ಗಂಟೆಗಳ ನಂತರ ಸಸ್ಪೆಂಡೆಡ್ ಅಂತ ಬಂತು.
ಹ್ಞೂ ಹೌದು.
ಅಂದರೆ ಈಗ ತಾತ್ಕಾಲಿಕವಾಗಿ ರದ್ದು ಮಾಡ್ತಾ ಇದ್ದೀವಿ, ಮುಂದೆ ಮತ್ತೆ ಶುರುವಾಗುತ್ತೆ ಅಂತ. ಅದು ಇಷ್ಟು ಬೇಗ ಬರುತ್ತೆ ಅನ್ನೋ ಒಂದು ನಿರೀಕ್ಷೆ ಯಾರಿಗೂ ಇರಲಿಲ್ಲ. I P L cricket ಅಭಿಮಾನಿಗಳಿಗೂ ಇರಲಿಲ್ಲ, ಯಾರಿಗೂ ಇರಲಿಲ್ಲ. ಬಟ್ ತುಂಬ ಬೇಗನೆ ಶುರುವಾಗ್ತಾ ಇದೆ.
ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಹೇಳ್ತಿದ್ರು ಸೆಪ್ಟೆಂಬರ್ಗೆ ಸ್ಟಾರ್ಟ್ ಆಗ್ಬೋದು, ಇಂಗ್ಲೆಂಡ್ದವ್ರು ಹೇಳ್ತಾ ಇದ್ದಾರೆ ಈ ಮುಂದಿನ ಮ್ಯಾಚ್ಗಳನ್ನ ನಮ್ಮ ದೇಶದಲ್ಲಿ ಆಡಿಸ್ ಬನ್ನಿ ಅಂತ ಅಪ್ರೋಚ್ ಕೂಡ ಮಾಡಿದ್ರು ಅಂತ.
ಆ ರೀತಿಯ ಅವಕಾಶಗಳಿತ್ತು I P L ನಡೆಸೋದಕ್ಕೆ. ಯಾಕೆಂದರೆ I P L is the biggest ಏನು ಶಾರ್ಟ್ ಫಾರ್ಮೆಟ್ ಕ್ರಿಕೆಟು ವರ್ಲ್ಡಲ್ಲಿ, biggest T twenty cricket league I P L. ಹಾಗಾಗಿ I P ಎಲ್ನ ಇಂಗ್ಲೆಂಡ್ ಆಗಿರ್ಬೋದು, ಸೌ ಯು ಎ ಇ ಆಗಿರ್ಬೋದು, ಸೌತ್ ಆಫ್ರಿಕಾ ಆಗಿರ್ಬೋದು, ಎಲ್ಲೇ ಆಡ್ತೀವಿ ಅಂದರೂ ಕೂಡ ಅಲ್ಲಿವರೆಗೂ ಲಾಭ.
ಯು ಎ ಎಲ್ ಆಗಿರ್ಬೋದು.
ಹಾಗಾಗಿ I P ಎಲ್ನ ನಾವು ನಡೆಸ್ತೀವಿ ಅಂತ ಮುಂದೆ ಬಂದಿರೋದ್ರಲ್ಲಿ it's quite natural. ಆದರೆ ಈ I P L series ಏನಿತ್ತು ಅಂದರೆ ಇದು ಭಾರತಕ್ಕೂ ಒಂದು ಪ್ರತಿಷ್ಠೆ. I P ಎಲ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಬೇರೆ ದೇಶಕ್ಕೆ ಹೋದ್ರು ಅಂತ ಅಂದರೆ ಇಂಡಿಯಾದ ಸೆಕ್ಯೂರಿಟಿ ಇಲ್ವಾ, ಒಂದು ಮ್ಯಾಚ್ ನಡೆಸೋದಕ್ಕೆ ಶಕ್ತಿ ಇಲ್ವಾ ಇಂಡಿಯಾಗೆ?
ಹಾಂ ಹೌದು, ಆ ಮಾತುಗಳು ಸ್ಟಾರ್ಟ್ ಆಗ್ತವೆ. ಹಾಂ,
ಅದಕ್ಕೋಸ್ಕರ ಇದನ್ನು ಇಂಡಿಯಾದಲ್ಲೇ ನಡೆಸಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದು.
ಬಟ್ ಸೌತಲ್ಲೇ ನಡೆಸ್ಬೋದಿತ್ತಲ್ಲ ಸರ್, ಅಂದ್ರೆ ರದ್ದು ಮಾಡೋ ಬದಲಿಗೆ ಸೌತಲ್ಲೇ ಮ್ಯಾಚ್ ನಡೆಸ್ಬೋದಿತ್ತಲ್ಲ ಅಂತ. Bengaluru ಆಗಿರ್ಬೋದು,
ಸೌತಲ್ಲಿ ಅಪಾಯ ಇಲ್ಲ ಅಂತ ಹೇಗೆ ಹೇಳ್ತೀರಿ? ಹಾಗಾಗಿ ಒಂದು ಯುದ್ಧ ಅಂತ ನಡೀತಿರುವಾಗ ನಾರ್ತು ಸೇಫ್ ಅಲ್ಲ, ಸೌತು ಸೇಫು, ಈ ಥರದ್ದೆಲ್ಲ ಅಲ್ಲ. Overall India is in tension, ನಮಗೂ tension.
ಹೌದು ಹೌದು, ಅದರಲ್ಲಿ ಬೇರೆ
India is India, there is no South India, there is no North India.
ಅದರಲ್ಲಿ ಬೇರೆ Bengaluru war ನಡೆದಾಗ main city.
Bengaluru of course ನಿಮ್ಗೆ ಯಾಕೆಂದರೆ ಈ Bengaluru ಲ್ಲಿ ಡಿ ಆರ್ ಡಿ ಒ ಇದೆ, ಇಸ್ರೋ ಇದೆ, ಎರಡೂ ಸಂಸ್ಥೆ. ಇವತ್ತು ಯುದ್ಧವನ್ನು ಗೆಲ್ಸಿರೋದು ಡಿ ಆರ್ ಡಿ ಒದ ಮಿಸೈಲ್ಸು.
ಆ ಮಿಸೈಲ್ಗಳು ಹೊಡಿಲಿಕ್ಕೆ ನಾ ನೇವಿ ಇದು ಕೊಟ್ಟಿರೋದು ನಾವಿಕ್ಕು, ಇಸ್ರೋ.
ಹ್ಞೂ
ಆ ಎರಡೂ Bengaluru ಲ್ಲಿರುವಾಗ Bengaluru ನಡೆಸಬೇಕು ಅನ್ನೋದು ಸಮಸ್ಯೆನೂ ಆಗ್ಬೋದು. ಸೊ ಹಾಗಾಗಿ ಬಿಡಿ, ಈಗ I P L ಶುರುವಾಗ್ತಾ ಇದೆ.
ಬಟ್ ಒಂದು ಕಡೆ ಕಾಮಿಡಿ ಏನಂತಂದರೆ ಪಿ ಎಸ್ ಎಲ್ ಕೂಡ ನಡೀತಾ ಇದೆ ಪಾಕಿಸ್ತಾನಲ್ಲಿ. ಪಿ ಎಸ್ ಎಲ್ ಅವರು ಯಾರು ಅರಬ್ ಕಂಟ್ರಿ ಅವರಿಗೆ ಅಪ್ರೋಚ್ ಮಾಡಿದ್ರಂತೆ, ನಾವು ಉಳಿದ ಮ್ಯಾಚ್ಗಳನ್ನ ನಿಮ್ಮ ದೇಶದಲ್ಲಿ ಆಡಿಸ್ಬೋದು ಅಂತ. ಬಿಲ್ಕುಲ್ ಒಪ್ಪಿಲ್ಲ ಅಂತೆ ಯು ಎ ಅವರು.
ಇಲ್ಲ, ಅದಕ್ಕೆ ಬೇರೆ ಬೇರೆ ಥಿಯರಿಗಳಿದ್ದಾವೆ. ಯಾಕೆಂದರೆ ಪಿ ಎಸ್ ಎಲ್ಲನ್ನು ಪಾಕಿಸ್ತಾನದವ್ರು ಬಂದ್ಬಿಟ್ಟು ಯು ಎ ಎನಲ್ಲಿ ಆಡಿದ್ರೆ ಅದರ ಖರ್ಚು ವೆಚ್ಚಗಳನ್ನು ಕೂಡ ಕೊಡಲಿಕ್ಕಾಗಲ್ಲ ಅವ್ರಿಗೆ.
ಹಾಂ ಹೌದು, ಇವರಿಗೆ ಒಂದು ಚಾಂಪಿಯನ್ಸ್ ಟ್ರೋಫಿನೇ ನೆಟ್ಟಿಗೆ ನಡೆಸ್ಕೊಳಕ್ಕಾಗಲ್ಲ ಅತಿಥಿ ವಯಸ್ಸಲ್ಲಿ.
ಅವು ನೆಟ್ಟು ನಡೆಸ್ಲಿಕ್ಕಾಗಲಿಲ್ಲ. ಆಮೇಲೆ ಗೆದ್ದವ್ರಿಗೆ ಸೊಳ್ಳೆ ಬತ್ತಿ, ಐರನ್ ಬಾಕ್ಸ್ಗಳನ್ನ ಗಿಫ್ಟ್ ಕೊಡೋವಂಥ ಟೀಮ್ ಅದು, ಟೂರ್ನಿ ಅದು. ಅಂಥವ್ರು ಹೋಗ್ಬಿಟ್ಟು ಯು ಎ ಇನಲ್ಲಿ ನೀವು ನಾವು ಪಿ ಎಸ್ ಎಲ್ ಇವ್ರು ನಡೆಸ್ಬಿಡ್ಬೋದು, ಅದಕ್ಕೇನು ಸಮಸ್ಯೆ ಇಲ್ಲ, ದುಡ್ಡು ಯಾರು ಕೊಡ್ತಾರೆ?
ಹೌದು, ಅದರದ್ದೆಲ್ಲ ಖರ್ಚು ವೆಚ್ಚ ನೋಡ್ಕೋಬೇಕು, ಗ್ರೌಂಡ್ ಮೇಂಟೆನೆನ್ಸ್ ನೋಡ್ಕೊಳ್ಬೇಕು.
ಹಾಂ, ಹಾಗಾಗಿ ಮೊದಲೇ ತಿನ್ನೋದಕ್ಕೆ ಅನ್ನ ಇಲ್ದಿರೋ ಅನ್ನ ಇಲ್ದಿರೋ ದೇಶ ಅದು.
ಹಾಂ,
ಕ್ರಿಕೆಟ್ ಆಡ್ತಾರೆ, ಏನೋ ಒಂದು ಆಡ್ಕೊತಾರೆ ಅವ್ರವ್ರ ದೇಶದಲ್ಲಿ, ಓಕೆ. ಇದೆಲ್ಲ ಅಲ್ಲ, ಅವ್ರಿಗೆ ಹೇಳ್ಬೇಕಂದ್ರೆ ಅವರು ಒಂಥರ ಹೊಟ್ಟೆಗೆ ಇಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನೋ ರೇಂಜಲ್ಲಿ ಇದ್ದಾರೆ.
ಇಟ್ಟಿಲ್ಲ, ಮಲ್ಲಿಗೆ ಹೂ ಬೇಕು ಅನ್ನೋ ರೇಂಜಲ್ಲಿದ್ದಾರೆ. ಹೌದು. ಬಟ್ ಇವತ್ತಿನ ಮೇ ಹದಿನೇಳನೇ ಮ್ಯಾಚ್ ಏನು ನಡೀತಾ ಇದೆ Bengaluru ಲ್ಲಿ, ಸೊ ಟೋಟಲ್ ಆಗಿ ಮೂರು ಮ್ಯಾಚ್ನು Bengaluru ಲ್ಲೇ ಆಡ್ತಾ ಇದೆ RCB. ಎಷ್ಟು ಎಕ್ಸಾಕ್ಟ್ ಆಗಿದ್ದೀರಿ ಅಂತ ಅದು ನೋಡಲಿಕ್ಕೆ ಎಕ್ಸಾಕ್ಟಾಗಿ?
ಒಂದು ಟೆನ್ಷನ್ ಇರುತ್ತೆ, ಯಾಕೆಂದರೆ ತವರಿನ ಪಂದ್ಯಗಳು ಅಂದರೆ Bengaluru ಸೋಲೋದು ಅನ್ನೋದು ಆರಂಭದ ಮೂರು ಪಂದ್ಯಗಳಲ್ಲಿ ಪ್ರೂವ್ ಆಗಿತ್ತು.
ಹಾಂ,
ಗೆದ್ದಿದ್ದಾರೆ, ಗೆಲ್ತಾ ಇದ್ದಾರೆ, ಹಾಗೆ ಗೆದ್ಬಿಡ್ಲಿ ಅಂತ.
ಬಟ್ ಟೋ
ಹಾಗೆ ಗೆದ್ದರೆ ನಂಬರ್ ಒನ್ ಟಾಪಲ್ಲಿ I P L ಟೇಬಲಲ್ಲಿ ಟಾಪ್ ಒನ್ಗೆ ಹೋಗ್ತಾರೆ.
ಸೊ ಈಡನ್ ಗಾರ್ಡನಲ್ಲಿ ಕೂಡ ಅವ್ರನ್ನ ಸೋಲ್ಸ್ ಬಂದ್ವಿ ಕೋಲ್ಕತ್ತಾ ಅವ್ರನ್ನ. ಈ ಸಾರಿ R C B home ಗ್ರೌಂಡ್ಕಿನ್ನ ಹೊರಗಿನ ಗ್ರೌಂಡಲ್ಲೇ ಗೆದ್ದಿರೋದೇ ಜಾಸ್ತಿ. ಸೊ Bengaluru ಲ್ಲಿ ಅಡ್ವಾಂಟೇಜ್ ತಗೊಳುತ್ತಾ ಅಂತ, ಕೋಲ್ಕತ್ತಾ ಮೇಲೆ ರಿವೆಂಜ್ ತಗೊಳುತ್ತಾ ಅಂತ
ಆ ಒಂದು ಮಿತ್ತನ್ನು ಪ್ರೂವ್ ಮಾಡಿ, ಅದು ಸುಳ್ಳು ಅಂತ ಪ್ರೂವ್ ಮಾಡಿ ಮತ್ತೆ ಗೆದ್ದಿದ್ದಾರೆ.
ಗೆದ್ದಿದ್ದಾರೆ.
ಈಗ ಫಸ್ಟು ನೆಕ್ಸ್ಟು ಕೋಲ್ಕತ್ತಾ ಮೇಲೆ ಮ್ಯಾಚ್ ಇದೆ. ನಾವು ಹಳೆಯದನ್ನು ಮರೆತ್ಬಿಡೋಣ, ಹಳೆಯದನ್ನು ಮರೆತ್ಬಿಡೋಣ, ಸೋತಿರೋದನ್ನು ಯಾಕೆ ಮರಿಬಾರ್ದು?
ಅಯ್ಯ ಇಲ್ಲ, ಮರೆಯೋಕ್ಕಾಗಲ್ಲ. ಇಲ್ಲ ಇಲ್ಲ ಇಲ್ಲ, ಕಳೆದ ಸೀಸನಲ್ಲಿ ಎರಡೂ ಸೋತಿದ್ವಿ ನಾವು ಕೋಲ್ಕತ್ತಾ ಜೊತೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಒಂದು ಸತಿ ಈ ಸತಿ ಗೆದ್ದಿದ್ದೀವಲ್ಲ.
ಹಾಂ, ಈ ಸಲ ಫಸ್ಟ್ನೇ ಮ್ಯಾಚೇ ಗೆದ್ದಿದ್ದೇವೆ ಅದನ್ನು.
ಸೊ ಹಾಗಾಗಿ ಹಾಗಾಗಿ ಈಗ I P L Kolkata team ಬರುತ್ತೆ. Kolkata team captain Ajinkya Rahane.
ಹ್ಞೂ, ಅಜಿಂಕ್ಯ ರಹಾನೆ,
ಅದನ್ನು ಬಿಟ್ಟರೆ ಈ I P ಎಲ್ನಲ್ಲೇ ದುಬಾರಿ ಆಟಗಾರ ಯಾರು? ವೆಂಕಟೇಶ್ ಅಯ್ಯರ್.
ವೆಂಕಟೇಶ್ ಅಯ್ಯರು
ಆ ಆಟಗಾರ ಆಡಿರೋದು ಇಪ್ಪತ್ತ್ಮೂರು ಕೋಟಿಗೆ ಆಡಿರೋದು ಒಂದೇ ಮ್ಯಾಚ್.
ಒಂದೇ ಮ್ಯಾಚ್. ಹೌದು, ಫಾರ್ಮಲ್ಲೇ ಇಲ್ಲ ಇಲ್ಲ ಇಲ್ಲ.
ಅದನ್ನು ಬಿಟ್ಟರೆ ಯಾವ ಫಾರ್ಮಲ್ಲೂ ಇಲ್ಲ. ರಿಂಕು ಸಿಂಗ್
ಹೌದು, ಕಳೆದ ಬಾರಿ ಐದು ಸಿಕ್ಸ್ ಹೊಡೆದಿದ್ರು ಇದೇ ಬೆಂಗ್
ಐದು ಇದೇ Bengaluru ಮೇಲೆ, ನಮ್ಮ Bengaluru ಇನ ಮೇಲೆ ಆ ಆಚ ಆ ವ್ಯಕ್ತಿ ಬಗ್ಗೆ ಒಂದು ಆತಂಕ ಇಟ್ಕೊಳ್ಳೇಬೇಕು R C B ಅವರು.
ಡೆಲ್ಲಿ ಕ್ಯಾಪಿಟಲ್ಸ್ ಜೊತೆ ಹೊಡೆದಿತ್ತು ಸರ್ ರಿಂಕು ಸಿಂಗ್ ಆ್ಯಕ್ಚುಲಿ ಕಳೆದ ಬಾರಿ
ಯಾರದೇ ಟೀಮ್ ಮೇಲೆ ಆಡಿದ್ರು ಕೂಡ ರಿಂಕು ಸಿಂಗ್ ಬಗ್ಗೆ ಒಂದು ಟೆನ್ಷನ್ RCB ಅವರು ಇಟ್ಕೊಳ್ಳೇಬೇಕು.
ಒಂದು. ಹೌದು
Is any time ಸಿಡಿಯೋ ಪಟಾಕಿ ಅದು.
ಹೌದು, ಒಂದು ಟೈಪ್ ಯುವರಾಜ್ ಸಿಂಗ್ ಇದ್ದಂಗೆ ನೆಕ್ಸ್ಟ್ ಯುವರಾಜ್ ಸಿಂಗ್ ಅಂತಾನೆ.
ಸೊ ರಿಂಗ್ ಹೌದು ಹೌದು, ಯಾಕೆಂದರೆ ರಿಂಕು ಸಿಂಗ್ಗೆ ಹೇಳ್ಬೇಕಂದ್ರೆ ಇಂಡಿಯಾ ಟೀಮ್ ಇಂಡಿಯಾದಲ್ಲಿ ಆಡ್ತಾ ಇದೇ ರೋಹಿತ್ ಶರ್ಮಾ, ಇದೇ ವಿರಾಟ್ ಕೊಹ್ಲಿ ಅವ್ರ ಜೊತೆ ಬ್ಯಾಟಿಂಗ್ ಟಿಪ್ಸ್ ತೊಗೊಂಡಿರುವಂಥ ಆಟಗಾರ. ಆತನ ಬಗ್ಗೆ RCB ಅವರು ಒಂದು ಎಕ್ಸ್ಟ್ರಾ ಕಣ್ಣಿಟ್ಕೊಂಡೇ ಆಡಬೇಕಾಗತ್ತೆ. ಅದನ್ನು ಬಿಟ್ಟರೆ ಕೋಲ್ಕತ್ತಾದಲ್ಲಿ ಸುನಿಲ್ ನರೈನ್
ಹಾಂ, ಸುನಿಲ್ ನಾರಾಯಣ್.
ಐದು ಓವರ್ ಆಡೋದಕ್ಕೆ ಬಿಟ್ಬಿಟ್ರೆ ಮ್ಯಾಚ್ ಕಿತ್ಕೊಂಡ್ಬಿಡ್ತಾರೆ.
ಹೌದು, ಆಲ್ರೌಂಡರ್ ಆಟ, ಒಳ್ಳೆ ಬ್ಯಾ ಬೌಲಿಂಗು ಇದೆ, ಬ್ಯಾಟಿಂಗು ಇದೆ,
ಬ್ಯಾಟಿಂಗ್ ಹಿಡ್ಕೊಂಡ್ರೆ ಐದು ಐದು ಓವರ್ ಬಿಟ್ಬಿಟ್ರೆ ಆಟ ನಮ್ಮ ಕೈಲಲ್ಲ.
ವಿತ್ ಡೆತ್ ಓವರ್ ಸ್ಪೆಷಲಿಸ್ಟ್ ಬೇರೆ.
ಡೆತ್ ಓವರ್ ಸ್ಪೆಷಲಿಸ್ಟು ಈ ಇನ್ಕ್ಲೂಡಿಂಗ್ ಕೊಹ್ಲಿ ಒಂಚೂರು ಪರದಾಡ್ತಾರೆ ಸುನಿಲ್ ನರೈನ್ ವಿರುದ್ಧ.
ಬಟ್ ಫಸ್ಟ್ ಮ್ಯಾಚ್ ಈಡನ್ ಗಾರ್ಡನಲ್ಲೂ ಸಹಿತ ಸುನಿಲ್ ನಾರಾಯಣ್ ಮತ್ತು ಅಜಿಂಕ್ಯ ರಹಾನೆ ಅವರು ನಮ್ಮ ಜೊತೆಗೆ ಆಡಿದ್ರು, ಚೆನ್ನಾಗಿ ಆಡಿದರು. ಇಬ್ಬರು ಫಿಫ್ಟಿ ಫಿಫ್ಟಿನೇ ಹೊಡೆದಿದ್ರು. ಸೊ ಮಿಡಲ್ ಆರ್ಡ್ರೇ ಅವ್ರಿಗೆ ಕೈ ಹಿಡ್ದಿದ್ದು ಅವಾಗ ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಹೇಳಬೇಕಂತಂದರೆ ಇದು ಈ ಇದುವರೆಗಿನ ಸೀರೀಸ್ I P L ಸೀರೀಸಲ್ಲಿ R C B tension ಮಾಡ್ಕೋಬೇಕಾಗಿದೆ ಅವ್ರ ಬಗ್ಗೆ,
ಹಾಂ, ಕೆ ಕೆ ಆರ್ ಅವ್ರ ಬಗ್ಗೆ. ಹೌದು
ಕೆ ಕೆ ಆರ್ ಅವ್ರ ಬಗ್ಗೆ. ಯಾಕೆಂದರೆ Ajinkya Rahane expert test cricketer ಹೌದು, ರಹಾನೆ ಅದು ಸಿಡಿತಾ ಇರೋದು ನೋಡ್ತಾ ಇದ್ದೀವಿ.
ಹೌದು. ಇಲ್ಲ, ಚೆನ್ನೈಯಲ್ಲೂ ಕೂಡ ಅದೇ ರೀತಿ ಅವರು ಬ್ಯಾಟಿಂಗನ್ನು ತೋರಿಸಿದ್ರು. ಚೆನ್ನೈ ಟೀಮಲ್ಲಿ ಲಾಸ್ಟ್ ಸೀಸನ್ ಇದ್ದಾಗ ಚೆನ್ನೈ ಟೀಮಲ್ಲಿ ಕೂಡ ಅದೇ ರೀತಿ ಬ್ಯಾಟ್ ಬ್ಯಾಟಿಂಗನ್ನು ತೋರಿಸಿದ್ರು.
ಹೌದು, ಆದರೆ ಕನ್ಸಿಸ್ಟೆನ್ಸಿ ಇಲ್ಲ.
ಹಾಂ ಹೌದು,
ಟೆಸ್ಟಲ್ಲಿದ್ದಂತಹ ಕನ್ಸಿಸ್ಟೆನ್ಸಿ ಟಿ ಟ್ವೆಂಟಿನಲ್ಲಿ ಕಾಣಿಸ್ತಾ ಇಲ್ಲ.
ಟಿ ಟ್ವೆಂಟಿಯಲ್ಲಿ ಕಾಣಿಸ್ತಿಲ್ಲ.
ಅದನ್ನು ಬಿಟ್ಟರೆ I P L ಈ ಕೋಲ್ಕತ್ತಾ ಟೀಮಲ್ಲಿ Raghuvanshi one match one match hero,
One match. ಹ್ಞೂ
ಆಮೇಲೆ de Kock such a great player, one match hero.
de Kock. ಹಾಂ, ಮುಂಬೈಯಲ್ಲಿ ಚೆನ್ನಾಗಿ ಆಡಿದ್ರು ಆ್ಯಕ್ಚುಲಿ ಹೇಳ್ಬೇಕಂತ ಸರ್.
ಹೌದು, ಮೊಯಿನ್ ಅಲಿ ಅಂತೂ ಆತ ಬೌಲಿಂಗ್ ಮಾಡ್ತಿದ್ದಾರೆ, ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ.
ಕಳೆದ ಸೀಸನಲ್ಲಿ ಮುಂಬೈ ಜೊತೆ ಅವರು ಬೋಲ್ ಇಲ್ಲ ಇಲ್ಲ.
ಆ ರೇಂಜಲ್ಲಿ ಅವರಿದ್ರೇ ತಂಡಕ್ಕೆ ಹೊರೆ ಅನ್ನೋ ರೇಂಜಲ್ಲಿ ಆಡ್ತಾ ಇದ್ದಾರೆ. ಸೊ ಎಲ್ಲವನ್ನೂ ನೋಡಿದ್ರೆ ಎಲ್ಲ
ಬಟ್ ಕಳೆದ ಬಾರಿ ಚೆನ್ನೈಯಲ್ಲಿ ಮೊಯಿನ್ ಅಲಿ ಅವರು ಕೂಡ ಮಿಂಚಿದ್ರು, ಅಜಿಂಕ್ಯ ರಹಾನೆ ಕೂಡ ಮಿಂಚಿದ್ರು.
ಕಳೆದ ಬಾರಿ ಅಂತ ಅಲ್ಲ, ಒಂದು ಎರಡು ಮೂರು ಸೀರೀಸು ಮೊಯಿನ್ ಅಲಿ ತುಂಬ ಚೆನ್ನಾಗಿ ಆಡ್ತಾಯಿದ್ರು.
ಹ್ಞೂ
ಮೊಯಿನ್ ಅಲಿ ಹಂಗೆ ಹೇಳಬೇಕು ಅಂದರೆ ಪಿಂಚ್ ಹಿಟ್ಟರ್ ಆಗಿ ಯೂಸ್ ಮಾಡಿದ್ರು, ಒನ್ ಡೌನ್ಗೂ ಕರ್ಕೊಂಬಂದ್ಬಿಟ್ರು.
ಹ್ಞೂ
ಬಟ್ ಪ್ರತಿ ಸರ್ತಿ ಧೋನಿ ಟೀಮಲ್ಲಿ ಆಡ್ತಾ ಇದ್ದಂತಹ ಮೊಯಿನ್ ಅಲಿ ಬೇರೆ, ರಹಾನೆ ಟೀಮ್ನಲ್ಲಿ ಆಡ್ತಾ ಇರತಕ್ಕಂಥ ಮೊಯಿನ್ ಅಲಿ ಬೇರೆ.
ಹ್ಞೂ
ಬೌಲಿಂಗಲ್ಲೂ ಕೂಡ ಇಲ್ಲ. ಮೊನ್ನೆ ಮ್ಯಾಚಲ್ಲೇ ಕೂಡ ಮೊಯಿನ್ ಅಲಿಗೆ ಎಷ್ಟು ಸಿಕ್ಸ್ಗಳು ಹೊಡೆದಿಸ್ಕೊಂಡಿದ್ದು ಮೊಯಿನ್ ಅಲಿ.
ಹ್ಞೂ ಹೌದು, ತುಂಬ ದುಬಾರಿ ಬೌಲರ್ ಆಗಿದ್ದರು ನಿಜ.
ಹಾಗೆ ಹಾಗಿರುವಾಗ ನಾವು ಫೋಕಸ್ ಮಾಡಬೇಕಾಗಿರೋದು ನಮ್ಮ ಟೀಮ್ ಮೇಲೆ. ಅಂದರೆ ಅಗೈನ್ ನಾವು ವಿರಾಟ್ ಕೊಹ್ಲಿ ಮೇಲೇ ಡಿಪೆಂಡ್ ಆಗಬೇಕಾಗತ್ತೆ.
ವಿರಾಟ್ ಡಿಪೆಂಡ್ ಆಗಬೇಕಾಗುತ್ತೆ.
ಯಾಕೆಂದರೆ ಆ ಒಂದು ಕನ್ಸಿಸ್ಟೆನ್ಸಿ ಕೊಡುವ ಆಟ ಇರೋದು ವಿರಾಟ್ ಕೊಹ್ಲಿಗೇನೆ. Next again opening batsman Phil Salt.
ಹ್ಞೂ Phil Salt Phil Salt ಅವ್ರ ಬದಲು ಈಗ ಈಗ ಬೆತಲ್ ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಫಾರ್ಮಲ್ಲಿರೋದು, ಎರಡು ಮ್ಯಾಚ್ಗಳನ್ನ ಚೆನ್ನಾಗಿ ಆಡಿದರು.
ಹೌದು,
ಕೊಟ್ಟ ಬೆಂಚ್ ಮಾರ್ಕಿಂದ ಎದ್ದು ಬಂದು ಏನು ಅವ್ರನ್ನ ಕೂರ್ಸ್ ಆಡಿಸಿದ್ರಲ್ಲ ಗ್ರೌಂಡಲ್ಲಿ, ಸೊ ಅವರು ಪ್ರೂವ್ ಮಾಡಿದರು ನಾನು ಇದೇನೆ, ನಾನು ಒಬ್ಬ ಬ್ಯಾಟ್ಸ್ಮನ್ನು ಅಂತ.
ಇದರ ಮಧ್ಯೆ ನಿಮ್ಮ ಫೇವರಿಟ್ ಪ್ಲೇಯರ್ ರಜತ್ ಪಟ್ಟಿದಾರ್.
ರಜತ್ ಪಾಟಿದಾರ್ ಅವರು
ರಜತ್ ಪಟ್ಟಿದಾರ್ ಆಡೋಕ್ಕೆ ಆಡಬೇಕು. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಒಂದು ಮೂರ್ನಾಲ್ಕು ಮ್ಯಾಚ್ ಬಿಟ್ಟರೆ ರಜತ್ ಪಟ್ಟಿದಾರ್ ಬ್ಯಾಟು ಸಿಡ್ದಿಲ್ಲ, ಜಿತೇಶ್ ಶರ್ಮಾ ಸಿಡ್ದಿಲ್ಲ, ಅದು ಸ್ಟಾರ್ಟಿಂಗ್ ಒಂದು ಎರಡು ಮೂರು ಮ್ಯಾಚ್ ಬಿಟ್ಟರೆ.
ಅಷ್ಟೊಂದು ಸಿಡಿದಿಲ್ಲ. ಹೌದು, ಸಿಡಿದಿಲ್ಲ.
ದೇವದತ್ ಪಡಿಕ್ಕಲ್ ಓಕೆ, ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ಆಡಬೇಕು.
ಹೌದು,
ಕನ್ನಡದವರು ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಜಾಸ್ತಿ ಕನ್ಸರ್ನ್ ಇರುತ್ತೆ.
ಜಾಸ್ತಿ. ಬಟ್ ದೇವದತ್ ಪಡಿಕಲ್ ಈ ಸಾರಿ ಇಲ್ಲ ಅಂತಿದ್ದಾರೆ. ದೇವದತ್ ಪಡಿಕಲ್ ಬದಲಿಗೆ ಇವರು ಬಂದರು, ಕರುಣ್ ನಾಯರು, ಕರುಣ್ Nair ಅಲ್ಲ ಸಾರಿ, Mayank Agarwal.
ಮ ಕರುಣ್ Mayank Agarwal Mayank Agarwal of course injury ಆದರು, ಇಂಜುರಿ ಆಗಿದ್ದಾರೆ.
ಹಾಂ, ಮಯಾಂಕ್ ಅಗರ್ವಾಲ್ ಅವರು, ಮಯಾಂಕ್ ಅಗರ್ವಾಲ್.
ಮಯಾಂಕ್ ಅಗರ್ವಾಲ್ ಅಂದರೆ ಒಬ್ಬ ಕನ್ನಡಿಗರ ಸ್ಥಾನವನ್ನು ಇನ್ನೊಬ್ಬ ಕನ್ನಡಿಗನೇ ತುಂಬಿದ್ದಾರೆ.
ಹ್ಞೂ
ಅಫ್ಕೋರ್ಸ್ ಒಬ್ಬರಾದರೂ ಕನ್ನಡಿಗರಿದ್ದಾರೆ ಅನ್ನೋ ಕಾರಣಕ್ಕೆ ಖುಷಿ ಪಡೋಣ.
ಹ್ಞೂ ಇಲ್ಲ, ಕಳೆದ ಬಾರಿ RCB ಯಲ್ಲೇ ಆಡಿದ್ರು ಅವರು. ಕಳೆದ ಒಂದು ಎರಡು ಸೀಸನ್ ಹಿಂದೆ ಏನೋ ಆಡಿದರು ನಮ್ಮ ಜೊತೆಗೆ.
ಹೌದು ಹೌದು ಹೌದು.
ಬಟ್ ಚೆನ್ನಾಗೇ ಬ್ಯಾಟಿಂಗ್ ತೋರಿದ್ರು ಅವ್ರು ಆ್ಯಕ್ಚುಲಿ. ಮಯಾಂಕ್ ಅಗರ್ವಾಲ್ ಒನ್ ಡೌನ್ ಬರ್ತಾರೆ, ಇಲ್ಲ ಫಸ್ಟಿಗೆ ಓಪನಿಂಗೇ ಬಂದರೂ ಬರ್ಬೋದು. ಸೊ ಒಳ್ಳೆ RCB ಜೊತೆ ಒಳ್ಳೆ ನಂಟಿದೆ ಅವ್ರದ್ದು ಆ್ಯಕ್ಚುಲಿ ಹೇಳ್ಬೇಕು.
ಆ್ಯಕ್ಚುಲಿ ಈಗ ಟೆನ್ಷನ್ ಆಗಬೇಕಾಗಿರೋದು ಓಪನಿಂಗ್ ಬೌಲರ್ಸ್, ಯಾಕಂದರೆ ಹೆಜಲ್ವುಡ್ಗೆ ಭುವನೇಶ್ವರ್ ಕುಮಾರ್ ಎಲ್ಲೋ ಈ ಸರ್ತಿ ಮ್ಯಾಚ್ ಆಗ್ತಾ ಇಲ್ವೇನೋ ಅಂತ ಅನ್ನಿಸ್ತಾ ಇಲ್ಲ.
ಹ್ಞೂ ಲುಂಗಿ ಅಂಗಡಿನ ಬಿಡ್ಬೋದಾ ಸರ್ ಗ್ರೌಂಡಿಗೆ ಅಂತ ಈ ಸರಿ?
ಲುಂಗಿ ಅನ್ಗಿಡಿನ ಬಿಡ್ಲಿಕ್ಕಾಗಲ್ಲ, ಯಾಕೆಂದರೆ ಭುವನೇಶ್ವರ್ ಕುಮಾರು ನಿರೀಕ್ಷೆಗೆ ತಕ್ಕಂತೆ ಆಡ್ತಿಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ?
ಗೊತ್ತಿಲ್ಲ, ಯಾಕಂದರೆ ದುಬಾರಿ ಆದರೂ ಸರ್ ಎಲ್ಲ ಭಾಳ ದುಬಾರಿ ಆಗ್ತಾ ಇದ್ದಾರೆ ಅವರು.
ನಿರೀಕ್ಷೆಗೆ ದುಬಾರಿ ಆಗ್ತಾ ಇದ್ದಾರೆ. ಹಂಗೆ ಹೇಳಬೇಕು ಅಂದರೆ death over specialist, opening bowler specialist ಎರಡೂ ಇದ್ದಂತಹ ಭುವನೇಶ್ವರ್ ಕುಮಾರ್ ಈ I P L ಸೀಸನಲ್ಲಿ ಸ್ಟಾರ್ಟಿಂಗ್ ಒಂದು ಎರಡು ಮೂರು ಮ್ಯಾಚ್ ಹಾಗೆ ಇದ್ದರೂ ಕೂಡ ಅದಾದ ನಂತರ ಭುವನೇಶ್ವರ್ ಕುಮಾರ್ ದುಬಾರಿ ಆಗ್ತಾ ಇದ್ದಾರೆ.
ಓ ಹಾಂ ಹೌದು ಹೌದು,
ವಿಕೆಟ್ಗಳು ಬರ್ತಾ ಇದ್ದಾವೆ, ಆಗೊಂದು ಈಗೊಂದು ವಿಕೆಟು ಬರ್ತಾ ಇದೆ. ಬಟ್ ಹೆಜಲ್ವುಡ್ಡು ಒಂದು ಕಡೆ ಕಂಟ್ರೋಲ್ ಮಾಡಿದ್ರೆ ಇವರು ಇತ್ತ ಕಡೆ ರನ್ಗಳನ್ನ ಬಿಟ್ಕೊಡ್ತಾ ಇದ್ದಾರೆ.
ಕಂಟ್ರೋಲ್ ಮಾಡಿದ್ರೆ. ಈತ ಯಶ್ ದಯಾಳ್ ಅವರು ಕೂಡ ನೀವು ನೋಡ್ಬೋದು last match Chennai Super Kings ಜೊತೆಗೆ ಎಷ್ಟು ಚೆನ್ನಾಗಿ ಬೌಲಿಂಗ್ ಹಾಕಿದ್ರೆ ಅಂದರೆ ಅವರಿಂದನೇ ಗೆದ್ದಿದ್ದ ಮ್ಯಾಚ್ ಆ್ಯಕ್ಚುಲಿ ಲಾಸ್ಟಿಗೆ.
ಅಫ್ಕೋರ್ಸ್ ಹಾಗಾಗಿನೇ is A class ಮತ್ತು ಮಾಸ್ ಹೇಳ್ತೀವಲ್ವಾ, Bhuvneshwar Kumar is the class.
ಹಾಂ ಹ್ಞೂ
ಒಂದು ಅಥವಾ ಎರಡು match up and down is ಇದ್ದೇ ಇರುತ್ತೆ ಎಲ್ಲ ಕ್ರಿಕೆಟರ್ಸ್ ಇದರಲ್ಲಿ. ಆ ಭುವನೇಶ್ವರ್ ಕುಮಾರ್ ಬಿಡ್ಲಿಕ್ಕಾಗಲ್ಲ, ಯಾಕೆಂದರೆ ನಂಬಿಕೆನ ಒಂದು ಸಲ ಅಲ್ಲ ಸುಮಾರು ಸಲ ಪದೇ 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 ಪ್ರೂವ್ ಮಾಡಿರೋ ಆಟಗಾರ. ಸೊ ಹಾಗಾಗಿ ಭುವನೇಶ್ವರ್ ಕುಮಾರ್ ಬೇಗನೆ ಫಾರ್ಮಿಗೆ ಬಂದರೆ ಸೂಪರ್ ಆಗಿರುತ್ತೆ.
ಫಾರ್ಮಿಗೆ
ಅಫ್ಕೋರ್ಸು ಚಿನ್ನಸ್ವಾಮಿ ಪಿಚ್ ಬಗ್ಗೆ ಏನು ಹೇಳ್ತೀರಿ?
ChinnaswamyStadium ಬಗ್ಗೆ ಹೇಳಬೇಕಂದ್ರೆ ಬ್ಯಾಟಿಂಗ್ ಸ್ನೇಹಿ ಪಿಚ್ಚು, ಬಟ್ ಅಲ್ಲಿ ಟಾಸ್ ಗೆಲ್ಲಬೇಕಾಗುತ್ತೆ. ಟಾಸ್ ಗೆದ್ದ ತಂಡ ಅಲ್ಲಿ ಫಿಕ್ಸು ಗೆಲುವು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು.
ಹೀಗೆ ಅಂತ ಪ್ರೆಡಿಕ್ಟ್ ಮಾಡೋಕ್ಕಾಗ್ಬೋದಾ?
ಇಲ್ಲ ಇಲ್ಲ, ಲಾಸ್ಟ್ ಬಾಲ್ ತನಕನೂ ಹೇಳೋಕ್ಕಾಗಲ್ಲ.
That is the Chinnaswamy mystery.
ಹ್ಞೂ
ಯಾಕೆಂದರೆ ಅದು ಬೌಲಿಂಗ್ ಸ್ನೇಹಿ ಪಿಚ್ ಅಂತೂ ಅಲ್ಲ, ಆದರೆ ಸ್ಪೋರ್ಟಿವ್ ಪಿಚ್.
ಹಾಂ
ಬೌಲರ್ಗೂ ಹೆಲ್ಪ್ ಆಗುತ್ತೆ, ಬ್ಯಾಟ್ಸ್ಮನ್ಗೂ ಹೆಲ್ಪ್ ಆಗುತ್ತೆ. ಹಾಗೆ ನೋಡಿಕೊಂಡ್ರೆ ನಮ್ಮ ಟೀಮಲ್ಲಿ ಓಕೆ ಬೌಲರ್ಗಳೇನೋ ಇದ್ದಿದ್ದಾರೆ, ಬಟ್ ಕೋಲ್ಕತ್ತಾ ಟೀಮಲ್ಲಿ Vaibhav Arora is a new bomb.
ಹಾಂ ಬಾಂಬರ್
ಅದು ಒಳ್ಳೆ ಬೌಲಿಂಗ್ ಇದೆ, ಒಳ್ಳೆ ಸ್ವಿಂಗ್ ಇದೆ.
ಸ್ವಿಂಗ್ ನಿಜ ಚೆನ್ನಾಗಿದೆ.
ಹರ್ಷಿತ್ ರಾಣಾ ಲೆಫ್ಟ್ ಆರ್ಮ್ ಒಂದು ಒಳ್ಳೆ ಬೌಲಿಂಗು ಮತ್ತು ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ.
ಹಾಂ ಪರ್ಫಾರ್ಮೆನ್ಸ್.
ವರುಣ್ ಚಕ್ರವರ್ತಿ ಮಿಸ್ಟ್ರಿ ಸ್ಪಿನ್ನರ್.
ಹ್ಞೂ ಬಟ್ ಅವರು ಯಾಕೋ ಈ ನೀಲಿ ಜರ್ಸಿಯಲ್ಲಿದ್ದಾಗ ಚೆನ್ನಾಗಿ ಆಡ್ತಾ ಇದ್ದಾರೆ, I P L ಅಲ್ಲಿ ಯಾಕೆ ದುಬಾರಿ ಆಗ್ತಾ ಇದ್ದಾರೆ ಬಾಲ್ ಅಂತ.
ಅಂದರೆ ಏನಂತಂದರೆ ಒಂದು ಟೀಮ್ ಆಗಿ ಕಂಪ್ಲೀಟು. ಈಗ RCB ಇದೆ ತಗೊಳ್ಳಿ, ಒಂದು ಟೀಮ್ ಆಗಿ ಆಡ್ತಾ ಇಲ್ಲ. ಅಂದರೆ RCB ಬಗ್ಗೆ ಹೇಳ್ತಾ ಇಲ್ಲ, ಕೋಲ್ಕತ್ತಾ ಬಗ್ಗೆ ಹೇಳ್ತಾ ಇದ್ದೀನಿ. ಒಂದು ಟೀಮ್ ಆಗಿ ಕಂಪ್ಲೀಟಾಗಿ ಟೀಮ್ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಹೇಳ್ಬೋದು.
ಹ್ಞೂ ಅಲ್ಲ ಸರ್, ಈ ಸಾರಿ ಹಾಗಾದರೆ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಾರಂತೀರಾ ಕ ಕೋಲ್ಕತ್ತಾದವರು?
ಬಟ್
ಯಾಕಂದರೆ ಈಗಾಗಲೇ ರೇಸಲ್ಲಿ ಮುಂಬೈ ಇದೆ, ಪಂಜಾಬ್ ಕಿಂಗ್ಸ್ ಇರ್ಬೋದು, ಲಕ್ನೋ ಅವರು ಸಹ ಇದ್ದಾರೆ.
ಆಲ್ಮೋಸ್ಟ್ ಪ್ಲೇ ಆಫಿಂದ ಆಚೆ ಹೋಗೋ ಹಂತದಲ್ಲಿದ್ದಾರೆ.
ಹ್ಞೂ
ಎರಡು ಮ್ಯಾಚ್ ಇದೆ ಈಗ ಕೋಲ್ಕತ್ತಾದವ್ರಿಗೆ.
ಹಾಂ ಕೋಲ್ಕತ್ತಾದವರು
ಎರಡರಲ್ಲಿ ಒಂದು ಮ್ಯಾಚ್ ಸೋತ್ರೆ ಅಧಿಕೃತವಾಗಿ ಎಂಟ್ರಿ ಔಟ್ ಆಗ್ತಾರೆ, ಒಂದು ಮ್ಯಾಚ್ ಸೋತ್ರು.
ಒಂದು ಮ್ಯಾಚ್ ಸೋತ್ರು ಅದೇ ಮಾಡು ಇಲ್ಲವೇ ಮಡಿ ಪಂದ್ಯ, ಆಡೋ ಎರಡು ಪಂದ್ಯಗಳನ್ನ ಆಡು.
ಆದರೆ ಆದರೆ ಒಂದು ಮ್ಯಾಚು ಯಾರ ಮೇಲೆ ಸೋಲ್ಬೇಕು? ಮುಂಬೈ ಮೇಲೆ ಸೋತ್ರೂ ಔಟು, ಯಾಕೆಂದರೆ ಮುಂಬೈನವ್ರು ಟಾಪಿಗೆ ಬರ್ತಾರೆ.
ಹೌದು ಹೌದು, ಮುಂಬೈ ಅವ್ರದ್ದು ಆಗಲೇ ರನ್ ರೇಟ್ ಕೂಡ ಚೆನ್ನಾಗಿದೆ ಅವ್ರದ್ದು, ಪ್ಲಸ್ ಒನ್ ಇರ್ಬೋದು, ಟಾಪ್ ಫೋರ್.
ಮುಂಬೈನವ್ರದ್ದು ಆ್ಯಕ್ಚುಲಿ ಟಾಪ್ ಫೋರಲ್ಲಿ ಇರ್ತಕ್ಕಂಥ ಟೀಮಲ್ಲಿ ನಂಬರ್ ಒನ್ ರನ್ ರೇಟು ಮುಂಬೈದಿದೆ.
ಹ್ಞೂ
ಸೊ ಮುಂಬೈ ಮೇಲೆ ಸೋತರು ಅಂದರೆ ಔಟ್, ಇದು ಔಟ್ ಆಗುತ್ತೆ ಅಷ್ಟೇ ಅಲ್ಲ, ಮುಂಬೈ ಟಾಪ್ ಫೋರಲ್ಲಿ ಬರುತ್ತೆ.
ಹೌದು ಟಾಪ್ ಫೋರಲ್ಲಿ ಅನ್ನೋಕ್ಕಿಂತ ಥರ್ಡ್ ಪ್ಲೇಸಲ್ಲೂ ಬರ್ಬೋದು ಅಂತೆ ನಾನು.
ಥರ್ಡ್ ಪ್ಲೇಸಲ್ಲೂ ಬರ್ಬೋದು.
ಹಾಂ,
ಒಟ್ಟಿನ ಟಾಪ್ ಫೋರಲ್ಲಿ ನಾ ನಾಲ್ಕೇ ತಂಡ ತಂಡ ಹೋಗೋದು. ಆ ನಾಲ್ಕು ತಂಡಗಳ ಇದರಲ್ಲಿ ಮುಂಬೈ ಬರುತ್ತೆ ಅಂತ.
ಸೊ ರಸಲ್ ಅವ್ರ ಬಗ್ಗೆ ಹೇಳೋದಾದ್ರೆ ಸರ್?
ಆ್ಯಂಡ್ರೂ ರಸೆಲ್ ಹೇಳ್ಬೇಕಂತಂದರೆ ಈ ಸರ್ತಿಯ ಕೋಲ್ಕತ್ತಾ ಮ್ಯಾಚ್ಗಳೆಲ್ಲ ಏನಿದಾವೆ is the cameo role. ಅತಿಥಿ ನಟ, ಅಬ್ಬರದ ನಟ. ಒಂಥರ ಜೈಲರ್ ಫಿಲ್ಮಲ್ಲಿ ಶಿವರಾಜ್ ಕುಮಾರ್ ಬಂದ್ಬಿಟ್ಟು ಎರಡು ನಿಮಿಷದಲ್ಲಿ ಬಂದ್ಬಿಟ್ಟು ರಜನಿಕಾಂತ್ ಮ್ಯಾಜಿಕ್ನೆಲ್ಲ ಕಿತ್ಕೊಂಡ್ಬಿಡ್ತಾರಲ್ಲ, ಆ ಥರ ಆ್ಯಂಡ್ರೂ ರಸೆಲ್ಲು ಬರ್ತಾರೆ, ಬೀಸ್ತಾರೆ, ಹೊಡಿತಾರೆ, ಹೋಗ್ತಾರೆ.
ಹೌದು
That is the his role.
ಹೌದು,
ಆದರೆ ಆ ಟೀಮ್, ಇಡೀ ಟೀಮ್ ಗೆಲ್ಲಬೇಕು ಅಂದ್ರೆ ಇಡೀ ಟೀಮ್ ಆಡಬೇಕು.
ಓಕೆ ಸರ್.
ಇಡೀ ಟೀಮ್ ಆಡ್ತಾ ಇಲ್ಲ, ಒಂದೊಂದು ಮ್ಯಾಚಲ್ಲಿ ಒಬ್ಬೊಬ್ಬರು ಆಡ್ತಾ ಇದ್ದಾರೆ.
ಸೊ ರೆಡ್ ಆರ್ಮಿ ಬಗ್ಗೆ ಹೇಳಬೇಕಾದ್ರೆ ಈ ಸರಿ ಹೆಂಗಂದ್ರು ಈಗ ಪ್ಲೇ ಆಫಿಗೆ ಖಚಿತ ಆಗಿದೆ, ಬಹುತೇಕ ಫಿಕ್ಸ್ ಅನ್ಬೋದು. ಬಟ್ ಇನ್ನೂ ಎರಡು ಮೂರು ಪಂದ್ಯ ಇದ್ದಾವೆ. ಮೂರು ಪಂದ್ಯಗಳಲ್ಲಿ ಮೂರನ್ನೂ ಗೆಲ್ಲಬೇಕಾ ಹೇಗೆ ಅಂತ ಮೊದಲನೇ ಸ್ಥಾನವನ್ನು ಪಡ್ಕೊಳ್ಬೇಕಾದ್ರೆ?
ಮೂರನ್ನು ಗೆಲ್ಲಬೇಕು, ಮೂರನ್ನು ಗೆಲ್ಲೇಬೇಕು.
ಮೂರನ್ನೂ ಗೆಲ್ಲಲೇಬೇಕು.
ಲಕ್ನೋ ಮೇಲೆ ಗೆಲ್ಲಬೇಕು, ಸನ್ರೈಸರ್ಸ್ ಮೇಲೆ ಗೆಲ್ಲಬೇಕು, ಕೋಲ್ಕತ್ತಾ ಮೇಲೆ ಗೆಲ್ಲಬೇಕು. ಗೆಲುವನ್ನು ಮರೆತರೆ, ಗೆಲುವಿನ ಟ್ರ್ಯಾಕನ್ನು ಬಿಟ್ಟರೆ R C B out. Out ಅಂತಂದರೆ ನಾನು ಪ್ಲೇ ಆಫಿಂದ ಆಚೆ ಹೋಗುತ್ತೆ ಅಂತ ಹೇಳ್ತಾ ಇಲ್ಲ, ಗೆಲುವಿನ ಒಂದು ಸೀರೀಸನ್ನು ಬ್ರೇಕ್ ಮಾಡಬಾರ್ದು ಅಂತ.
ಇನ್ನು next sir, Sunrise Hyderabad versus R C B ಬರೋದಾದರೆ ಮೇ ಇಪ್ಪತ್ತನೇ ತಾರೀಕಿಗೆ ಮ್ಯಾಚ್ ನಡೀತಿದೆ, ಅದು Bengaluru ಲ್ಲೇ ಸಹ.
ಅಗೈನ್ I P L play off ರೇಸಿಂದ R C R C B ಮೇಲಿದೆ. ಸನ್ರೈಸರ್ಸ್ ಆಲ್ಮೋಸ್ಟ್ ಔಟ್ ಅವರು ಕೂಡ ಹೆಚ್ಚು ಕಡಿಮೆ ಅಧಿಕೃತವಾಗಿ ನಾವು ಇನ್ನೂ ಹೇಳ್ತಾ ಇಲ್ಲ ಅನ್ನೋದು ಬಿಟ್ಟರೆ
ಔಟ್. ಹೌದು, ಹಾಗಾದರೆ ಈಗ ಟೋಟಲ್ ಆಗಿ ರಾಜಸ್ಥಾನ, ಚೆನ್ನೈ, ಹೈದರಾಬಾದು ಟೋಟಲ್ ಆಗಿ ಹೊರಗಂತಲೇ ಹೇಳ್ಬೋದು ಸರ್.
ಹೌದು. ಯಾಕಂದರೆ ಈ ಸನ್ರೈಸರ್ಸ್ ಕೂಡ, ಸನ್ರೈಸರ್ಸ್ ಮ್ಯಾಚ್ ಬಗ್ಗೆ ಹೇಳಬೇಕು ಅಂದರೆ ಆ ಟೀಮಲ್ಲಿ ಯಾರೆಲ್ಲ ಸ್ಟಾರ್ ಅಲ್ಲ ಹೇಳಿ.
ಹೌದು, ಸನ್ರೈಸ್ ಹೈದರಾಬಾದಲ್ಲಿ ಬ್ಯಾಟ್ಸ್ಮನ್ಸ್ಗಳು ಹಾಗೇ ಇದ್ದಾರೆ, ಮಿಡಲ್ ಆರ್ಡ್ರು ಕೂಡ ಅದೇ ಅಷ್ಟೇ ಸ್ಟ್ಯಾಂಡರ್ಡ್ ಇದೆ, ಬೌಲರ್ಗಳು ಕೂಡ ಹಾಗೆ ಇದ್ದಾರೆ, ಬ್ಯಾಟ್ಸ್ಮನ್ಗಳು ಕೂಡ ಅಷ್ಟೇ ಅಗ್ರೆಸಿವ್ ಇದ್ದಾರೆ. ಅದರಲ್ಲಿ ಅವರು ಇನ್ನೂರ ಎಂಬತ್ತಾರು ಮುನ್ನೂರು ಗಡಿ ದಾಟುವಷ್ಟು ಹೊಡೆಯುವ ತಾಕತ್ತಿದೆ ಮಾತ್ರ.
ಮುನ್ನೂ ಹೇಳಬೇಕು ಅಂದರೆ ಅತಿಯಾದ ಆತ್ಮವಿಶ್ವಾಸದಿಂದಾಗಿ ಸನ್ರೈಸರ್ಸ್ ಸೋಲ್ತಾ ಇದೆ ಅಂತ ಹೇಳ್ಬೋದು.
ಹ್ಞೂ ಹೌದು,
ಯಾಕೆಂದರೆ ಟ್ರಾವಿಸ್ ಹೆಡ್ಡು, ಅಭಿಷೇಕ್ ಶರ್ಮಾ, ಇಶಾನ್ ಕಿಶನ್, ನಿತೀಶ್ ಕುಮಾರ್ ರೆಡ್ಡಿ ಎಲ್ಲರೂ ಒಬ್ಬರಿಗಿಂತ ಒಬ್ಬರು ಕ್ಲಾಸೆನ್, ಎಲ್ಲರೂ ಸ್ಟ್ಯಾಂಡರ್ಡ್ ಬ್ಯಾಟ್ಸ್ಮನ್, ಎಲ್ಲರೂ ಅಬ್ಬರದ ಬ್ಯಾಟ್ಸ್ಮನ್ಗಳೇ.
ಸ್ಟ್ಯಾಂಡರ್ಡ್ ಬ್ಯಾಟ್ಸ್ಮನ್ಸ್ ಇದೆ. ಹಾಂ,
ನಿಮಗೆ ಮೊದಲನೇ ಮ್ಯಾಚು ಇಶಾನ್ ಕಿಶನ್ ಯಾವ ರೇಂಜಲ್ಲಿ ಹೊಡೆದ್ರು ಸೆಂಚುರಿ ಅಂತಂದರೆ, ನೆಕ್ಸ್ಟ್ ಇನ್ನೊಂದು ಮ್ಯಾಚು ಅಭಿಷೇಕ್ ಶರ್ಮಾ ಕೂಡ ಹೊಡೆದ್ರು. ಆ ಒಂದು ಅತಿಯಾದ ಆತ್ಮವಿಶ್ವಾಸ, ಅತಿ ಪ್ರತಿಯೊಂದು ಅತಿ ವಿಶ್ವಾಸನೂ ಕೂಡ ಅತಿ ಆಗಬಾರ್ದು. ಅತಿಯಾದರೆ ಅಮೃತನೇ ವಿಷ ಆಗುತ್ತೆ, ಅಂತ ವಿಶ್ವಾಸ ಅತಿಯಾದರೆ ಸೋಲಾಗತ್ತೆ.
ವಿಷ ಸರ್, ಎಲ್ಲೋ ಒಂದು ಕಡೆ ಹೆಡ್ ಮೇಲೆ ಜಾಸ್ತಿ ಡಿಪೆಂಡ್ ಇದೆಯಾ ಸನ್ರೈಸ್ ಹೈದರಾಬಾದ್?
ಟ್ರಾವಿಸ್ ಹೆಡ್ ಇಲ್ಲ ಇಲ್ಲ ಹಾಗೇನಿಲ್ಲ. Travis Head one of the trigger point, but Abhishek Sharma is also Yuvraj Singh ಶಿಷ್ಯ.
Yuvraj Singh ಶಿಷ್ಯ ಶಿಷ್ಯ ಬೇರೆ.
ಅಭಿಷೇಕ್ ಶರ್ಮಾ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಹಂಗೆ ಹೇಳ್ಬೇಕಂದ್ರೆ ಟ್ರಾವಿಸ್ ಹೆಡ್ಗಿಂತ ಒಳ್ಳೆ ರನ್ ಹೊಡೆದಿದ್ದಾರೆ ಈ I P ಎಲ್ಲಲ್ಲಿ.
ಹೌದು,
Then ಬೌಲಿಂಗು ಕೂಡ, ಬೌಲಿಂಗಲ್ಲಿ ಪ್ರಾಬ್ಲಮ್ ಹೊಡಿತಾ ಇರೋದೇನಂತಂದರೆ ಪ್ಯಾಟ್ ಕಮಿನ್ಸ್ ಬಿಟ್ಟರೆ ಬೇರೆ ಯಾರು ಕೂಡ ಅಂತ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇಲ್ಲ.
fastest century ಕೂಡ ಹೊಡೆದಿರುವಂಥದ್ದು. ಹ್ಞೂ ಅಷ್ಟೊಂದು ಮಿಂಚ್ತಿಲ್ಲ. ಹೌದು, ಅಂದರೆ ಎಷ್ಟು ಸ್ಕೋರ್ ಹೊಡೆದಿರ್ತಾರೆ ಅಷ್ಟನ್ನು ಹೊಡ್ಸ್ಕೊಂಡು ಬಿಡ್ತಾರೆ ಅಂತ.
ಅಷ್ಟನ್ನು ಓಡಿಸ್ಕೊಂಡ್ಬಿಡ್ತಾರೆ. ಪ್ಯಾಟ್ ಕಮಿನ್ಸ್ ಒಬ್ಬರು ಏನು ಮಾಡಲಿಕ್ಕಾಗಲ್ಲ.
ಹೌದು,
ಅಂದರೆ ಎಲ್ಲರೂ ಕೂಡ ಇಂಡಿವಿಜುವಲ್ ಪ್ಲೇ ಆಡ್ತಾ ಇದ್ದಾರೆ. ಅದು ನಮಗೆ ಅದು ಅವ್ರು ಏನಾದರೂ ಹಾಡ್ಕೊಳ್ಳಿ, ಸನ್ರೈಸರ್ಸ್ ಏನಾದರೂ ಮಾಡಲಿ, ನಮಗೆ ಆರ್ ಸಿ ಬಿಗೆ ಪ್ಲಸ್ ಪಾಯಿಂಟು ಹೌದು.
ಹೌದು
ಯಾಕಂದರೆ ಇದೇ ಸನ್ರೈಸರ್ಸ್ ವಿರುದ್ಧ ಆರ್ ಸಿ ಬಿ ಗೆದ್ದಿದೆ ಲಾಸ್ಟ್ ಮ್ಯಾಚಲ್ಲಿ.
ಹೌದು ಹೌದು ಲಾಸ್ಟ್ ಮ್ಯಾಚ್ಗೆ ಆ್ಯಕ್ಚುಲಿ ಸನ್ರೈಸ್ ಹೈದರಾಬಾದ್ದು ಇದೇ ಮ್ಯಾಚಲ್ಲೇ ಕೂಡ ಚೆನ್ನಾಗಿ ಬ ಬ್ಯಾಟಿಂಗ್ ಕೂಡ ಆಡಿತ್ತು ನಮ್ಮ ಆರ್ ಸಿ ಬಿ ತಂಡ.
ಹೌದು,
ಸೊ ಸಖತ್ತಾಗಿ ಈ ಸಾರಿ ಹಾಗಾದರೆ ಸನ್ರೈಸ್ ಹೈದರಾಬಾದ್ ಜೊತೆ ಗೆಲ್ತೇವೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಆರ್ ಸಿ ಬಿ ನಿಮ್ಗೆ ಗೊತ್ತೇ ಇದೆ, ಈ ಬಾರಿ ಏನೋ ಜಲಕ್ ಬೇರೆಯೇ ಇದೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಹದಿನೆಂಟು ಹದಿನೆಂಟನೇ ಸಿರೀಸ್, ಹದಿನೆಂಟನೇ ವಿರಾಟ್ ಕೊಹ್ಲಿ ನಂಬರ್.
ಓಕೆ ಸರ್.
ವಿರಾಟ್ ಕೊಹ್ಲಿ ಬೇರೆ ಈಗ ರಿಟೈರ್ಡ್ ಬೇರೆ ಆಗಿದ್ದಾರೆ. ರಿಟೈರ್ಡ್ ಆಗಿರ್ತಕ್ಕಂಥ ಆಟಗಾರನಿಗೊಂದು ಟ್ರೋಫಿ ಕೊಟ್ಟು ಕಳಿಸ್ಕೊಡೋದು ಬೆಟರ್ ಅಲ್ವಾ?
ಹಾಂ ಸರ್. ಇನ್ನು ನೆಕ್ಸ್ಟು ಲಕ್ನೋ ಸೂಪರ್ ಜೈಂಟ್ಸ್ ಜೊತೆ.
ಲಕ್ನೋ ಸೂಪರ್ ಜೈಂಟ್ಸ್ ಬಹುಶಃ ಈ ಸರಣಿಯಲ್ಲಿ ತುಂಬ ನಿರೀಕ್ಷೆ ಹುಟ್ಟಿಸಿದ್ದ ತಂಡ ಅದು. ಯಾಕಂದರೆ ಕೆ ಎಲ್ ರಾಹುಲ್ನ ಒಂದು ಲೆಕ್ಕಾಚಾರದಲ್ಲಿ ಅವಮಾನ ಮಾಡಿ ಆಚೆ ಕಳಿಸಿದ್ದಂತಹ ಟೀಮ್ ಅದು ಗೋಯಂಕ. ಅದಕ್ಕೆ ಕೆ ಎಲ್ ರಾಹುಲ್ ಇವತ್ತು ಡೆಲ್ಲಿಯಲ್ಲಿ ಆಡ್ತಾ ಇದ್ದಾರೆ, ತಂಡ ಚೆನ್ನಾಗಿ ಹೋಗ್ತಾ ಇದೆ. ಅದೇ ಲಕ್ನೋ ನಿಕೋಲಸ್ ಪೂರನ್ ಬಿಟ್ಟರೆ ಬೇರೆ ಯಾರೂ ಕೂಡ ಒಂದು ಕನ್ಸಿಸ್ಟೆನ್ಸ್ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ.
ಹೌದು, ಉಳಿದೆಲ್ಲ
ಗೋಯಂಕ ಅವರು ತುಂಬ ವಿಶ್ವಾಸ ಇಟ್ಟು ತಗೊಂಡಿದ್ದ ರಿಷಬ್ ಪಂತ್ ನಿರಂತರ ನಿರಂತರವಾಗಿ ಫೇಲ್ ಆಗ್ತಾ ಇದ್ದಾರೆ.
ರಿಷಬ್ ಪಂತ್ ಎಲ್ಲೋ ಒಂದು ಕಡೆ ಅನ್ಸಿರ್ಬೋದಲ್ಲ ಸರ್, ಕೆ ಎಲ್ ರಾಹುಲ್ ಅವರು ಇಷ್ಟು ಚೆನ್ನಾಗಿ ಡೆಲ್ಲಿನ ನಡೆಸ್ತಾ ಇದ್ದಾರೆ, ನಾ ಯಾಕಾದರೂ ಅವ್ರನ್ನ ತೆಗೆದು ಇವ್ರನ್ನ ತೊಗೊಂಡಿದ್ದೇನಪ್ಪ ಅಂತ.
ಏನಿಲ್ಲ, ಅದು ಒಂದು ಸಮಸ್ಯೆ ಏನಾಗುತ್ತೆ ಅಂತಂದರೆ, ಈಗ for example R C B ಹದಿನೆಂಟು ವರ್ಷ ಒಂದು ಸಲನೂ ಗೆದ್ದಿಲ್ಲ ಆರ್ ಸಿ ಬಿ ಕಪ್ಪನ್ನು.
ಹೌದು, ಕಪ್ ಗೆದ್ದಿಲ್ಲ.
ವಿರಾಟ್ ಕೊಹ್ಲಿ ಬಿಟ್ಟಿಲ್ಲ, ವಿರಾಟ್ ಕೊಹ್ಲಿಯನ್ನು ಬಿಟ್ಟಿಲ್ಲ.
ಹೌದು, ಆದರೂ ಸಹಿತ ಹದಿನೆಂಟು.
ಅಂದರೆ ಒಬ್ಬ ತಂಡದ ಪ್ರಮುಖ ಆಟಗಾರ ಅಂತ ಏನಿರ್ತಾರೆ, ಆ ಬಿಟ್ಟಾಗ ಒಂದು ಕನ್ಫ ಕಂಫರ್ಟ್ ಝೋನ್ ಆಚೆ ಹೋಗುತ್ತೆ. ಆಮೇಲೆ ಆಟಗಾರರಿಗೆ ಫ್ರೀಡಮ್ ಕೊಡಬೇಕು. ನಿಮಗೆ ಅದಕ್ಕೆ ಎಕ್ಸಾಂಪಲ್ಲು ಬೇರೆ ತಂಡದ್ದು ಕೊಡಬೇಕಾಗುತ್ತೆ. ಬಟ್ ಆರ್ ಸಿ ಬಿಗೆ ಲಕ್ನೋ ಮೇಲೆ ಗೆಲ್ಲೋದಕ್ಕೆ ಅವಕಾಶಗಳು ಜಾಸ್ತಿ ಇದೆ, ಜಾಸ್ತಿ ಇದೆ. ಯಾಕಂದರೆ ಯಾವುದೇ ಆಟಗಾರ ಕನ್ಸಿಸ್ಟೆನ್ಸ್ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ.
ಹೌದು, ಕೊಡ್ತಾ ಇಲ್ಲ.
ಅದು ಈ ಆರ್ ಸಿ ಬಿಗೆ ಪ್ಲಸ್ ಪಾಯಿಂಟ್. ಯಾಕೆಂದರೆ ಇಲ್ಲಿ ಲಕ್ನೋ ಟೀಮಲ್ಲಿ ನೋಡಿದ್ರೆ
ಬಟ್ ಲಾಸ್ಟ್ ಮ್ಯಾಚು ಹ್ಯಾಜಲ್ವುಡ್ ಅವರು ಕೂಡ ಸ್ವಲ್ಪ ಗಾಯದ ಸಮಸ್ಯೆಯಿಂದ ಹೊರಗಿದ್ದರು, ಲುಂಗಿ ಅಂಗಡಿ ಆಡಿಸಿದ್ರು.
ಡೇವಿಡ್
ಬಟ್ ಲುಂಗಿ ಅಂಗಡಿನೇ ಕಂಟಿನ್ಯೂ ಮಾಡ್ತಾರೆ ಹೇಗೆ ಅಂತ.
ಆರ್ ಸಿ ಬಿಯಲ್ಲಿ ಲುಂಗಿ ಎನ್ಗಿಡಿ ಈಗ ಹೆಜಲ್ವುಡ್ಡು ಅವ್ರಿಗೆ ಒಂದು ಪ್ರೆಷರ್ನ ಕಡಿಮೆ ಮಾಡ್ತಾ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಆ್ಯಂಡ್ ಲಕ್ನೋ ಟೀಮಲ್ಲಿ ಬದೋನಿ ಇದ್ದಾರೆ, ಡೇವಿಡ್ ಮಿಲ್ಲರ್ ಇದ್ದಾರೆ, ಮಿಚೆಲ್ ಮಾರ್ಷ್ ಇದ್ದಾರೆ. ಇವರು ಯಾರೂ ಕೂಡ ಸತತವಾಗಿ ಆಡ್ತಾ ಇಲ್ಲ.
ಹಾಂ ಹೌದು, ಎಲ್ಲೋ ಒಂದು ಕಡೆ ಮಿಂಚ್ತಾ ಇದ್ದಾರೆ.
ಆ್ಯಂಡ್ ಆವೇಶ್ ಖಾನ್, ಶಾರ್ದುಲ್ ಠಾಕೂರ್, ಆಡಮ್ ಮಾಕ್ರಮ್, ನಿಕ್ ಎಲ್ಲರೂ ಕೂಡ, ಅಂದರೆ ಎಲ್ಲರೂ ಕೂಡ one match winner, one match hero.
Adam Markram actually ಕೊಂಚ ಚೆನ್ನಾಗಿ ಆಡಿದರು ಸರ್ ಸನ್ರೈಸ್ ಹೈದರಾಬಾದಲ್ಲಿ. ಬಟ್ ಇಲ್ಲಿ ಲಕ್ನೋ ಬಂದಾದಮೇಲೆ
ಯಾವುದೇ ಆಟಗಾರ ಆಗಲಿ, ನಮಗೆ ಹಂಗೆ ನೋಡ್ಕೊಂಡ್ರೆ ವಿರಾಟ್ ಕೊಹ್ಲಿ ಎಷ್ಟು ಕನ್ಸಿಸ್ಟೆನ್ಸಿ ಯಾವುದೇ ಆಟಗಾರ ಕೊಟ್ಟಿಲ್ಲ.
ಯಾವುದು ಯಾವುದು ಕೊಟ್ಟಿಲ್ಲ.
ಹಾಗಾಗಿ ಲಕ್ನೋ ವಿರುದ್ಧ ಕೂಡ ಆರ್ ಸಿ ಬಿ ಗೆಲ್ಲುತ್ತೆ ಮತ್ತು ಮೂರಕ್ಕೆ ಮೂರು ಗೆಲ್ಲುತ್ತೆ.
ಗೆಲ್ಲಬೇಕು, ಅದು ನಮ್ಮ ನಿರೀಕ್ಷೆ. ಆಟ ಅಂತ ಆಡೋಕೆ ನಿಂತ್ಕೊಂಡಾಗ ಅಲ್ಲಿ ಏನಾದರೂ ಚೇಂಜಸ್ ಆಗ್ತಿರುತ್ತೆ. ಚೇಂಜ್ ಆದಮೇಲೆ of course variations, numbers variation ಆಗುತ್ತೆ, ವಿನ್ನಿಂಗ್ ವೇರಿಯೇಷನ್ ಆಗುತ್ತೆ. ಅದರ ಮಧ್ಯೆ ನಮಗೆ ಏನಂತಂದರೆ, ನಮಗೆ ಒಂದು ನಿರೀಕ್ಷೆ ಏನಂತಂದರೆ R C B number one ಬರಬೇಕು.
ಸೊ ನೋಡಿದ್ರಲ್ಲ, ಇದಾಗಿತ್ತು ಈ ಹೊತ್ತಿನ I P L ಜಿಂಗಾಲಾಲ. ಮತ್ತಷ್ಟು ಸ್ಪೋರ್ಟ್ಸ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.